ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರ ಕೆಳಮಟ್ಟದ ಭಾಷೆ ಬಳಕೆಯ ಟಾಕ್ ವಾರ್ ಬಗ್ಗೆ ಶಾಸಕ ಆರಗ ಜ್ಞಾನೇಂದ್ರ ಸ್ಪಷ್ಟನೆ ನೀಡಿದ್ದು, ಈ ಹಿಂದೆ ನಾವು ಸಹ ಹೀಗೆ ಮಾತನಾಡುತ್ತಿದ್ವಿ ಎಂದು ಹೇಳುವ ಮೂಲಕ ಅಚ್ಚರಿ ಮೂಡಿಸಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ರಾಜಕಾರಣದಲ್ಲಿದ್ದಾಗ ಹೀಗೆ ಮಾಡುತ್ತಿದ್ವಿ ಎಂದಿದ್ದಾರೆ. ಹೀಗೆ ಪರಸ್ಪರ ಕೆಳಮಟ್ಟದ ರಾಜಕಾರಣ ಶೋಭೆ ತರುತ್ತಾ ಎಂಬ ಪ್ರಶ್ನೆಗೆ ಆರಗರವರ ಉತ್ತರ ಅಚ್ಚರಿ ಮೂಡಿಸಿದೆ. ಇದಕ್ಕೂ ಮೊದಲು ಮಾತನಾಡಿದ ಮಾಜಿ ಗೃಹ ಸಚಿವರು ತಮ್ಮ ಹೆಸರಿನ ಹಿಂದೆ ಅಪ್ಪನ ಹೆಸರು ಬಂಗಾರಪ್ಪ ಎಂದು ಹಾಕಿಸಿಕೊಂಡ ತಕ್ಷಣ ಬಂಗಾರಪ್ಪ ಆಗಲು ಸಾಧ್ಯವಿಲ್ಲ. ಇನ್ನು ಬಂಗಾರಪ್ಪನವರ ತರ ಯೋಗ್ಯತೆ ಬರಲಿ, ಅವರ ಸ್ನೇಹಮಯಿ ಜೀವನವನ್ನ ಮಧು ಬಂಗಾರಪ್ಪ ರೂಢಿಸಿಕೊಳ್ಳಲಿ ಎಂದು ಟಾಂಗ್ ಕೊಟ್ಟಿದ್ದಾರೆ. ಇನ್ನು ಅವರು ಹುಟ್ಟುತ್ತಲೇ ಚಿನ್ನದ ಚಮಚ ಬಾಯಿಯಲ್ಲಿ ಇಟ್ಟುಕೊಂಡು ಬಂದಿದ್ದಾರೆ. ನಾನು ದ್ವೇಷಿಸಲು ಸಾಧ್ಯವಿಲ್ಲ. ಸಮಸ್ಯೆಯನ್ನ ಅವರಿಗೆ ಹೇಳಬೇಕು, ಜನರ ಸಮಸ್ಯೆ ಬಗೆಹರಿಸಬೇಕು ಎಂಬುದು ನಮ್ಮ ಆಶಯವಾಗಿದೆ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಏನಂದರೆ ಅವ್ರ ಹೆಸರನ್ನ ಎದುರುಗಡೆ ಅಪ್ಪನ ಹೆಸರೇ ಹಾಕೊಂಡು ಕೂಡಲೇ ಆಗಲ್ಲ. ಅಪ್ಪನ ಯೋಗ್ಯತೆ, ಮಾತು, ನಡವಳಿಕೆ ಬರಬೇಕು. ನಾನು ಅದ್ರ ಬಗ್ಗೆ ಹೆಚ್ಚು ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ರಾಜಕಾರಣದಲ್ಲಿ ನಾವೆಲ್ಲ ಬಚ್ಚಾನಿಂದ ಬಂದಿದ್ದವರು. ಅವ್ರು ಹೇಳಿದ ಸತ್ಯ. ಬಡತನ, ಕಷ್ಟ, ನಾವು ಜೀರೋದಿಂದ ನಮ್ಮ ಬದುಕನ್ನು ಕಟ್ಕೊಂಡು ಸಾರ್ವಜನಿಕ ಬದುಕಿನಲ್ಲಿ ಮೇಲೆ ಬಂದಿದ್ದೀವಿ. ಅವ್ರು ಹುಟ್ಟೋದ್ರೊಳಗಾಗಿ ಚಿನ್ನದ ಚಮಚ ಕಚ್ಕೊಂಡು ಹುಟ್ಟಿದ್ದಾರೆ. ಅವ್ರ ಬ್ಲಡ್ಡಲ್ಲೇ ರಾಜಕಾರಣ ಬಂದಿದೆ. ಸ್ವತಃ ತಂದೆಯ ಇದರಲ್ಲಿ ಬೆಳೆದವರು. ಅವರು ನನಗಿಂತ ಚೆನ್ನಾಗಿ ಮಾತಾಡಬೇಕಾಗಿತ್ತು, ಒಂದು ಅಂತಸ್ತಿನಲ್ಲಿ ಮಾತಾಡಬೇಕಾಗಿತ್ತು. ಹಾಗಾಗಿ ಜನಕ್ಕೆ ಬಿಡ್ತೀನಿ ನಾನು, ಬೇರೆ ಏನು ಅದ್ರ ಬಗ್ಗೆ ಜಾಸ್ತಿ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ತಂದೆ ಹೆಸರನ್ನ ಅವ್ರ ಜೊತೆಗೆ ಇಟ್ಕೊಂಡಿದ್ದಾರೆ. ಆ ತಂದೆಯ ಯೋಗ್ಯತೆ ಬರಲಿ ಅಂತ ನಾನು ಹಾರೈಸೋದು. ತಂದೆಯ ನಡವಳಿಕೆ, ತಂದೆಯ ಸ್ನೇಹಮಯವಾಗಿರ್ತಕ್ಕಂಥ ಜೀವನ, ಅವರ ರಾಜಕಾರಣದಲ್ಲಿ ಅವರ ಎದುರಾಳಿಗೂ ಕೂಡ ಅವ್ರು ಕೊಡ್ತಾ ಇದ್ದಂಥ ಗೌರವ, ಇವೆಲ್ಲ ಕಲೀಲೇ ಇಲ್ಲ ಅಲ್ಲ ಅವರು ಅಂತ ಬೇಜಾರು.
ಅಲ್ಲ, ರಾಜಕೀಯ ಸಮಾರಂಭಗಳಲ್ಲಿ ನೀವಿಬ್ರು ಬಹಳ ಚೆನ್ನಾಗೇ ಮಾತಾಡ್ತಿರ್ತೀರಿ, ಒಬ್ರಿಗೊಬ್ರು ಹೊಗಳ್ತಾ ಇರ್ತೀರಿ. ತೀರ್ಥಹಳ್ಳಿ ಕಾರ್ಯಕ್ರಮದಲ್ಲಿ ನಾವೇ ನೋಡಿದೀವಿ ಅದನ್ನ.
ಅಲ್ಲ, ಮೊನ್ನೆ ತೀರ್ಥಹಳ್ಳಿ ಕಾರ್ಯಕ್ರಮದಲ್ಲಿ ಹೇಳಿದೆ ಅವ್ರಿಗೆ, ಅವ್ರನ್ನ ಕೂರ್ಸ್ಕೊಂಡೇ ಹೇಳಿದೆ. ಅಲ್ಲ, ಹೊಗಳದೆ ಇನ್ನೇನು ನಾನು ದ್ವೇಷ ಮಾಡೋಕ್ಕಾಗುತ್ತಾ?
ಅಲ್ಲ, ಜನರಿಗೆ
ನನ್ನ ತಾಲೂಕಿಗೆ ಒಬ್ಬ ಮಂತ್ರಿ ಬಂದಾಗ ಒಬ್ಬ ಶಾಸಕನಾಗಿ ನಾನು ರೆಸ್ಪೆಕ್ಟ್ ಮಾಡಬೇಕು, ಅವ್ರನ್ನ ಕರ್ಕೊಂಡೋಗಿ ಸಮಸ್ಯೆ ಹೇಳಬೇಕು. ಇದು ನನ್ನ ತಲೆ ಒಳಗೆ. ನಾನು ಕೂಡ ಮಂತ್ರಿ ಆದವ, ಚಿಕ್ಕಮಗಳೂರು, ತುಮಕೂರಿನ ಉಸ್ತುವಾರಿ ಸಚಿವನಾಗಿದ್ದೆ. ಇವೆಲ್ಲ ರಾಜಕಾರಣದಲ್ಲಿ ಒಂದು ಅಂತಸ್ತನ್ನು ನಾವು ಕಾಪಾಡ್ಕೊಳ್ಬೇಕೇ ಹೊರತು ತೀರಾ ಲೋಗ್ರೇಳಿ ಹಿಡಿದು ವೈಯಕ್ತಿಕ ಚಾರಿತ್ರ್ಯನ ಮಾಡೋದು, ಇನ್ಯಾರನ್ನೋ ಸಣ್ಣವ್ರನ್ನ ಮಾಡೋದ್ರ ಮೂಲಕ, ಟೀಕೆ ಮಾಡಿ ಸಣ್ಣವ್ರನ್ನ ಮಾಡೋದ್ರ ಮೂಲಕ ನಾನು ದೊಡ್ಡವನಾಗ್ಬೋದು ಅಂತ ನಾನು ತಿಳ್ಕೊಳ್ಳಿಲ್ಲಪ್ಪ ರಾಜಕಾರಣದಲ್ಲಿ.
ಇಲ್ಲ, ರಾಜಕಾರಣದ ಭಾಷೆನೇ ಹಂಗ ಹೋಗಿದೆಯಾ ಅಂತ ಇದೆ.
ಅದು ಮಾತಾಡಿಲ್ಲ ಅಂದ್ರೆ ರಾಜಕಾರಣ
ಅಲ್ಲ, ಕೆಲವರ ಮಾತಿನಿಂದ ನಿಮ್ಗೆ ಹಂಗೆ ಅನಿಸುತ್ತೆ. ನಾವೆಲ್ಲ ಇದ್ದೀವಿ ಸಾರ್ವಜನಿಕ ಜೀವನದಲ್ಲಿ. ಆರಂಭದಲ್ಲಿ ನಾವು ಕೂಡ ಮಾತಾಡಿದ್ದೀವಿ, ಆಮೇಲೆ ಮೆಚ್ಯೂರಿಟಿ ಬಂದಿದೆ.
ಎಲ್ಲ ನೀವೇ ತಲೆಗೆ ಹಾಕೊಂಡಿದ್ದೀರಾ ಅಂತ.
Thank you sir, ಧನ್ಯವಾದ.